ಆದಿವಾಸಿ ಎಣ್ಣೆ ಬಗ್ಗೆ ನಿಮ್ಗೆ ಸಂಪೂರ್ಣವಾದ ಮಾಹಿತಿ ಸಿಗಬೇಕು ಅಂತಂದ್ರೆ ನೀವು ಸಂಪೂರ್ಣವಾದ ವಿಡಿಯೋ ನೋಡಬೇಕು. ತೌಸಂಡ್ ಸಿಕ್ಸ್ ಹಂಡ್ರೆಡ್ ಸಿಗ್ತಾ ಹಾಗಾದ್ರೆ ನನಗೆ. Hello friends, welcome back to my YouTube channel sihinenapukannadavlogs. ಎಲ್ಲರೂ ಹೇಗಿದ್ದೀರಾ? ನಾನು ವಿಷಯಕ್ಕೆ ಬಂದ್ಬಿಡ್ತೀನಿ. ಸೊ ನನಗೆ ತುಂಬಾ ಕಮೆಂಟ್ಗಳು ಬರ್ತಾ ಇದ್ದಿದ್ದು ಏನು ಅಂತ ಅಂದ್ರೆ, ಆದಿವಾಸಿ ಎಣ್ಣೆ ಬಗ್ಗೆ ನೀವು ವಿಡಿಯೋನೇ ಮಾಡಿಲ್ಲ, ಸ್ಟಾಪ್ ಮಾಡ್ಬಿಟ್ಟಿದ್ದೀರಾ, ಏನಾಯ್ತು ಎತ್ತ ಅಂತ ಕೇಳಿದ್ರಿ. ಎರಡನೇ ಬಾಟ್ಲು ತಗೊಂಡಾದ್ಮೇಲೆ ರಿಸಲ್ಟ್ ಏನ್ ಸಿಕ್ಕಿದೆ, ತಲೆ ಕೂದಲು ಉದುರ್ತಾ ನಿಲ್ತಾ. ವಿಡಿಯೋ ಶುರು ಮಾಡೋಕ್ಕಿಂತ ಮುಂಚೆ ಯಾರೆಲ್ಲ ಮೊದಲೇದಾಗಿ ನನ್ನ ವಿಡಿಯೋನ ನೋಡ್ತಾ ಇದ್ದೀರಾ, ನನ್ನ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ಬೆಲ್ ಐಕನ್ನ ಕ್ಲಿಕ್ ಮಾಡಿ, ಹಾಗೆ ವಿಡಿಯೋಗೊಂದು ಲೈಕ್ ಮಾಡಿ. ವಿಡಿಯೋ ಸಂಪೂರ್ಣವಾಗಿ ನೋಡಾದ್ಮೇಲೆ ನಿಮ್ಮ ಅನಿಸಿಕೆನ ಕಮೆಂಟ್ ಮಾಡಿ. ಯಾರೋ ಒಬ್ರು ಕಮೆಂಟ್ ಹಾಕಿದ್ರು, ನೀವು ಇದೇ ರೀತಿ ಮೋಸನ ಎಲ್ಲರೂ ತರನು ಮೋಸನೇ ನೀವು ಅಂತ. ಸೊ ನಾನು ಯಾವ ರೀತಿ ಮೋಸ ಮಾಡಿದೆ, ಯಾರಿಗೆ ಮೋಸ ಮಾಡಿದೆ ಅಂತ ಗೊತ್ತಾಗಿಲ್ಲ ಬ್ರದರ್. ಸೊ ನನಗೆ ಎರಡನೇ ಬಾಟಲ್ ಸಿಕ್ಕಿದ್ದು adivasibrungamulakaherbalhairoil. ಸೊ ಈ ಎಣ್ಣೆ ಕಾಣಿಸ್ತಿದ್ಯಾ, ಈ ಆಯಿಲು. ಸೊ ನನಗೆ ಈ ಬಾಟಲ್ನ ನಾನು ಬರೋಬ್ಬರಿ ಒಂದು ತಿಂಗಳು ಯೂಸ್ ಮಾಡಿದ್ದೀನಿ, ಒಂದು ತಿಂಗಳ ಮೇಲೇನೂ ಯೂಸ್ ಮಾಡಿದೆ. ಆದ್ಮೇಲೆ ನನಗೆ ಹೇರ್ ಫಾಲ್ ನಿಲ್ತಾ, ಹೊಸ ಬಾಟಲ್ ಕಳ್ಸಾದ್ಮೇಲೆ ನನಗೆ ಏನಾದರೂ ಯೂಸ್ಫುಲ್ ಆಯ್ತಾ ಅಂತ ಕೇಳೋದಾದ್ರೆ ನನಗೆ ಯಾವುದೇ ರೀತಿ ಯೂಸ್ಫುಲ್ ಆಗಿಲ್ಲ. ಎರಡನೇ ಬಾಟಲ್ ಕಳ್ಸಾದ್ಮೇಲೂ ಕೂಡ ನನಗೆ ಯಾವುದೇ ರೀತಿ ಯೂಸ್ ಆಗಿಲ್ಲ, ಏರ್ ಪ್ರಾಬ್ಲಮ್ ನಿಂತಿಲ್ಲ, ಡ್ಯಾಂಡ್ರಫ್ ಕಮ್ಮಿ ಆಗಿಲ್ಲ. ನನ್ನ ತಲೆ ಕೂದಲು ಎಷ್ಟು ಹಾಳಾಗಿದೆ ಅಂತ ಹೇಳಿದ್ರೆ, ಈ ರೀತಿ ರೋಲ್ ಮಾಡಿದರೆ ನನ್ನ ತಲೆ ಕೂದಲಿನ ಪರಿಸ್ಥಿತಿ, ಈಗಿನ ಪರಿಸ್ಥಿತಿ ಇದು. ಅಕ್ಟೋಬರ್ ಒಂಬತ್ತನೇ ತಾರೀಕು ನನಗೆ ಈ ಆಯಿಲ್ ಕೈಯಲ್ಲಿ ಸಿಕ್ಕಿದ್ದು, ಅದು ಹೋದ ವಿಡಿಯೋದಲ್ಲಿ ಹೇಳಿದ್ದೀನಿ. ಆದರೆ ಡಿಸೆಂಬರ್ ಹತ್ತನೇ ತಾರೀಕು ತನಕನೂ ನಾನು ಯೂಸ್ ಮಾಡಿದ್ದೀನಿ ಈ ಎಣ್ಣೆನ. ಸೊ ನನಗೆ ಇನ್ನೂ ತಲೆ ಕೂದಲು ಉದ್ರ ಜಾಸ್ತಿ ಆಯಿತು. ತಲೆ ಕೂದಲು ಮಧ್ಯ ಮಧ್ಯದಲ್ಲೇ ಕೂದಲು ಕಟ್ಟಾಗಕ್ಕೆ ಶುರುವಾಯಿತು, ಮತ್ತೆ ಬುಡದಿಂದನೂ ಕಿತ್ಕೊಬರಕ್ ಶುರುವಾಯಿತು. ತಲೆ ಕೂದಲಲ್ಲಿ ಏನ್ ಮಂದ ಇತ್ತು ಆ ಮಂದ ಬರ್ತಾ ಬರ್ತಾ ಇನ್ನೂ ಕಡಿಮೆ ಆಗಕ್ಕೆ ಶುರುವಾಯಿತು ಎರಡನೇ ಬಾಟಲ್ ಯೂಸ್ ಮಾಡಾದ್ಮೇಲೆ. ಅವ್ರು ಹೇಳೋ ರೀತಿನೇ ಪೇಸ್ಟ್ ಎಲ್ಲ ಹಾಕಿನೇ ನಾನು ಯೂಸ್ ಮಾಡಿದ್ದು. ನನಗೆ ಗೊತ್ತಾಗೋಯ್ತು ಇದು ಫೇಕು, ಇನ್ನು ಮುಂದೆ ಇದನ್ನ ಹಂಗೆ ಯೂಸ್ ಮಾಡ್ಕೊಂಡು ಹೋದ್ರೆ ಇರೋ ಕೂದಲು ನಾನು ಕಳ್ಕೊಬೇಕಾಗುತ್ತೆ ಅಂತ ನನ್ಗೆ ಗೊತ್ತಾಗೋಯ್ತು. ಪ್ರತಿಯೊಂದು ವಿಡಿಯೋ ನಾನು ಅಪ್ಲೋಡ್ ಮಾಡ್ಕೊಂತ ಹೋಗಿದ್ದೀನಿ, ಎಷ್ಟು ತಿಂಗಳಿಂದ ಯೂಸ್ ಮಾಡ್ತಿದ್ದೀನಿ ಅಂತ. ಸೊ ನಿ ನಾನು ಸಾಕ್ಷಿ ತೋರಿಸ್ತಾ ಇದ್ದೀನಿ. ನನ್ನ ತಲೆ ಕೂದಲು ಲೆಂತ್ ಆಗಿರ್ಬೋದು, ಥಿಕ್ನೆಸ್ ಆಗಿರ್ಬೋದು, ಹಾಳು ಬಿದ್ದೋಗಿದೆ, ಯಾವುದೇ ರೀತಿ ಚೆನ್ನಾಗಿಲ್ಲ. ಸೊ ನಾನು ಏನು ಹೇಳಿದೆ ಹೋದ ವಿಡಿಯೋದಲ್ಲಿ, ಒಂದು ನನಗೆ ಅಮೌಂಟ್ನ ರೀಫಂಡ್ ಮಾಡಬೇಕು, ಇಲ್ಲಾಂದ್ರೆ ಅವ್ರಿಗೆ ಸರಿಯಾದ ನಾನು ಪಾಠ ಕೆಲಸ ಕಲಿಸ್ತೀನಿ ಅಂತ. ಹೌದು, ನಾನು ಬಿಡೋ ಮಗಳಂತ ಅಲ್ಲೇ ಅಲ್ಲ. ಸೊ ಏನಾಯಿತು ಅಂತಂದರೆ, ಡಿಸೆಂಬರ್ ಹದಿನೈದನೇ ತಾರೀಕು ನಾನು ಅವ್ರಿಗೆ ಮೆಸೇಜ್ ಮಾಡಿದೆ. ಸೊ ನನಗೆ ಈ ಎರಡನೇ ಬಾಟಲ್ ಕಳಿಸಿದ್ದೀರಾ, ಯಾವುದೇ ರೀತಿ ಯೂಸ್ಫುಲ್ ಆಗಿಲ್ಲ, ನನಗೆ ಇನ್ನೂ ತಲೆ ಕೂದಲು ಜಾಸ್ತಿ ಉದ್ರಕ್ಕೆ ಶುರುವಾಗಿದೆ ಅಂತ. ಅವ್ರು ಎತ್ಕೊಂಡು ರಿಸೀವ್ ಮಾಡಿ, ಇಲ್ಲ ಮೇಡಮ್ ನೀವು ಒಬ್ಬರನ್ನೇ ಈ ಥರ ಕಂಪ್ಲೇಂಟ್ ಹೇಳ್ತಾ ಇರೋದು, ಹಾಗೆ ಹೀಗೆ ಪವರ್ ಇರೋ ಅಂತ ನಾನು ಎಣ್ಣೆ ಎರಡನೇ ಬಾಟ್ಲು ಕಳಿಸಿದ್ದು, ಅದು ಯೂಸ್ ಆಗಿಲ್ಲ ಅಂದ್ರೆ ನಿಮ್ಗೆ ಏನೋ ಪ್ರಾಬ್ಲಮ್ಮು ಅಂತ ಅವ್ರು ಕಳಿಸಿದ್ರು. ಮಾಲಿನಿ ಮತ್ತೆ ಚೀನು ಅನ್ನೋರು ಇವರೇ. ಸೊ ಈ ಮಾಲಿನಿ ಅನ್ನೋರು ಹೇಳಿದ್ರು, ಚೀನು ಅನ್ನೋರ ಹತ್ರ ನಾನು ಮಾತಾಡ್ಬಿಟ್ಟು ನಾನು ನಿಮಗೆ ಅಮೌಂಟ್ನ ಆಫ್ ರೀಫಂಡ್ ಮಾಡಕ್ಕೆ ಹೇಳ್ತೀನಿ ಅಂತ ಅಂದ್ರು. ನಾನು ಇಟ್ಕೊಂಡು ಆಫ್ ಏಂತಕ್ಕೆ ಅರ್ಧ ಅರ್ಧ ಕೊಡೋಂಥದ್ದೇನಿದೆ, ಚೀನು ಅವರು ಒಂದು ಸಂದರ್ಶನದಲ್ಲಿ ಹೇಳಿದ್ದಾರೆ, ಕಲಾ ಮಾಧ್ಯಮ ಅನ್ನೋ ಒಂದು ಯೂಟ್ಯೂಬ್ ಚಾನಲಲ್ಲಿ ಏನಾದ್ರೂ ಮೂರು ತಿಂಗಳಾದ್ಮೇಲೆ ನಿಮಗೆ ರಿಸಲ್ಟ್ ಸಿಕ್ಕಿಲ್ಲ ಅಂದ್ರೆ ಅಮೌಂಟ್ನ ರೀಫಂಡ್ ಮಾಡ್ತೀನಿ ಅಂತ ಕಲಾ ಮಾಧ್ಯಮ ಅದರಲ್ಲಿ ಹೇಳಿರೋದನ್ನ ನೋಡಿದ್ದೀನಿ ನಾನು. ಹದಿನೈದನೇ ತಾರೀಕಿಂದ ಹದಿನಾರನೇ ತಾರೀಕು ತನಕ ಮೆಸೇಜು ಕಾಲೆಲ್ಲ ಮಾಡಿ ಸಾಕಾಯಿತು ನನಗೆ. ಅದಾದಮೇಲೆ ಹದಿನಾರನೇ ತಾರೀಕು ಸಂಜೆ ನಾನೊಂದು ಮೆಸೇಜ್ ಮಾಡಿದೆ. ಸೊ ನೀವೇನೇನು ಮಾಡ್ತಿದ್ದೀರಾ ಪ್ರತಿಯೊಂದು ನನ್ನ ಹತ್ರ ವಾಯ್ಸ್ ರೆಕಾರ್ಡ್ ಆಗಿರ್ಬೋದು, ಪ್ರೂಫ್ ಎಲ್ಲ ನನ್ನ ಹತ್ರ ಇದೆ. ಸೊ ನಾನು ಇದೊಂದು ಪ್ರತಿಯೊಂದು ನಾನು ಯೂಟ್ಯೂಬಲ್ಲಿ ಹಾಕ್ತೀನಿ. ನಾನು ಯಾವ ರೀತಿ ಇದನ್ನ ಇದು ಮಾಡಬೇಕು ಗೊತ್ತು, ನಾವು ನೀವಿರೋ ಪ್ಲೇಸ್ಗೆ ನಾನು ಬರ್ತೀನಿ. ಪ್ರತಿಯೊಂದು ಅವರು ಕಲಾ ಮಾಧ್ಯಮದ್ರಲ್ಲಿ ಅಡ್ರೆಸ್ ಹೇಳಿದ್ರಲ್ವಾ, ಸೊ ನನ್ಗೆ ಅಲ್ಲಿ ನಾನಂತೂ ಹೋಗ್ಬೇಕು ಅಂತ ಫಿಕ್ಸ್ ಆಗಿಬಿಟ್ಟಿದೆ. ಬರೀ ಸಾವಿರದ ಆರುನೂರು ರೂಪಾಯಿ ಅನ್ನೋ ಕಾರಣಕ್ಕೋಸ್ಕರ ನಾನು ಹೋಗ್ಬೇಕು ಅಂತ ಫಿಕ್ಸ್ ಆಗಿರಲಿಲ್ಲ. ನಂತರ ಬೇರೆಯವರು ಈ ಸ್ಕ್ಯಾಮಲ್ಲಿ ಸಿಗಾಕೊಳ್ದೇ ಇರಲಿ, ನಮ್ಮ ಜನರ ದುಡ್ಡನ್ನ ಇವ್ರು ಏನು ಆದಿವಾಸಿಗಳು ತಿಂತಾ ಇದ್ದಾರೆ ಅದು ಸ್ಟಾಪ್ ಆಗಲಿ ಅನ್ನೋ ಕಾರಣಕ್ಕೆ ನಾನು ನಿಜವಾಗ್ಲೂ ಹೋಗೋಣ ಅಂತಾನೆ ಇದ್ದೆ. ಅದಾದ್ಮೇಲೆ ಯಾವಾಗ ಮೆಸೇಜ್ನ ಚೀನು ಅನ್ನೋರು ನೋಡಿದ್ರು ಇನ್ನೊಬ್ರು ನೋಡಿದ್ರು ಗೊತ್ತಿಲ್ಲ, ನನಗೆ ಹದಿನೇಳನೇ ತಾರೀಕು ಬೆಳಗ್ಗೆ ಹನ್ನೊಂದು ನಲವತ್ತೈದು ಸಮಥಿಂಗ್ ಹನ್ನೊಂದುವರೆ ಅನ್ನೋ ಅಷ್ಟೊತ್ತಿಗೆ ನನಗೆ send your Google Pay number ಅಂತ ಬಂತು. ಅದಾದಮೇಲೆ ನಾನು ಒಂದು ಸ್ವಲ್ಪ ಒಂದು ಐದು ಹತ್ತು ನಿಮಿಷ ಬಿಟ್ಕೊಂಡು ನಾನು ಮೆಸೇಜ್ ನೋಡಿದೆ. ಆಮೇಲೆ ಇಮಿಡಿಯೇಟ್ಲಿ ನಾನು ಗೂಗಲ್ ಪೇ ನಂಬರ್ನ ಅವ್ರಿಗೆ ಸೆಂಡ್ ಮಾಡಿದೆ. ಅದಾದಮೇಲೆ ನನಗೆ ಹದಿನೇಳನೇ ತಾರೀಕು ಹನ್ನೊಂದುವರೆ ಹನ್ನೆರಡು ಗಂಟೆ ಒಳಗಡೆ ಅಷ್ಟೊತ್ತಿಗೆ ಒಂದು ಸಾವಿರದ ಐನೂರು ರೂಪಾಯಿ ನನ್ನ ಅಕೌಂಟ್ಗೆ ಬಂತು. ಆಮೇಲೆ ನಾವು courier charge hundred rupees madam ಅಂತ ಅವ್ರ ಮೆಸೇಜು ಕೂಡ ಕಳಿಸಿದ್ರು. ಅದಾದಮೇಲೆ ನಾನು ಹೋದ್ರೋಗ್ಲಿ ಬಿಡಿ, ಅಲ್ಲಿಂದ ಇಲ್ಲಿಗೆ ಇಲ್ಲಿಂದ ಅಲ್ಲಿಗೆ ಹೋಗೋಕೆ ಇದ್ದೇ ಇರುತ್ತವಲ್ಲ, ಹಾಳು ಬಿದ್ದೋಗ್ಲಿ ಅಂತ ಅಂದ್ಕೊಂಡು ಸುಮ್ಮನೆ ಆಗದೆ. ಕೊನೆಗೆ ಒಂದು ಸಾವಿರದ ಐನೂರು ರೂಪಾಯಿ ನನ್ನ ಅಮೌಂಟು ನನಗೆ ಬಂತು. ನಾನು ಹೇಳಿರೋ ರೀತಿನೇ ನನಗೆ ಇದರಿಂದ ಯೂಸ್ಫುಲ್ ಆಗಿಲ್ಲ ಅಂತಂದರೆ ನನ್ನ ಅಮೌಂಟ್ನ ನಾನು ತೊಗೊಂಡೇ ತೊಗೊತೀನಿ ಅಂತ ನಾನು ಯಾವ ರೀತಿ ಹೇಳಿದ್ದೆ ಅದೇ ರೀತಿನೇ ನಾನು ಒಂದು ಸಾವಿರದ ಐನೂರು ರೂಪಾಯಿ ನನ್ನ ಅಕೌಂಟ್ಗೆ ಬಂದಿದೆ. ಸೊ ಫ್ರೆಂಡ್ಸ್, ನಾನು ಏನು ಹೇಳಕ್ ಹೋಗ್ತಾ ಇದ್ದೀನಿ ಅಂತಂದರೆ ಪ್ರತಿಯೊಬ್ಬರೂ ಅಮೌಂಟ್ ತೊಗೊತಾರೆ, ಪ್ರತಿಯೊಬ್ಬರಿಗೂ ಅವ್ರು ಅಮೌಂಟ್ ಕೊಡ್ತಾರೆ ಅನ್ನೋದು ಸುಳ್ಳು. ಆದಿವಾಸಿದು ಯಾವುದೇ ರೀತಿ ಹೆಸರಿರಲಿ, ನೀಲಗಿರಿ, ರತ್ನ ತೈಲ, ಮತ್ತೆ ಹರ್ಬಲ್ಲು, ಅದು ಇದು ಏನೇ ಇರಲಿ, ಆದಿವಾಸಿ ಎಣ್ಣೆ ಅಂತ ಏನು ಬರುತ್ತೆ ದಯವಿಟ್ಟು ಯಾರು ತಗೊಂಬೇಡಿ. ಆದಷ್ಟು ನಾವು ನೋಡಿ ತಗೊಳ್ಳೋಂಥದ್ದು ಯಾರ್ಯಾರು ಅಂತಂತಂದ್ರೆ ಎಷ್ಟು ಸೆಲೆಬ್ರಿಟಿಗಳು ಇದ್ರ ಬಗ್ಗೆ ಜಾಹೀರಾತನ್ನ ಕೊಟ್ಟು ಅದನ್ನ ಒಂದು ಹೋಪ್ ಮೇಲೆ ನಾವು ತಗೊಂಡಿದ್ದೀವಿ. ನಾನೇ ತಗೊಂಡಿದ್ದೀನಿ. ನಿರಂಜನ್ ದೇಶಪಾಂಡೆ ಆಗಿರ್ಬೋದು, ಅವ್ರ ವೈಫ್ ಆಗಿರ್ಬೋದು, ಶುಭ ಪೂಂಜಾ ಆಗಿರ್ಬೋದು, ಬಿಗ್ ಬಿಗ್ ಬಾಸ್ ಖ್ಯಾತಿಯ ವಿನಯ್ ಆಗಿರ್ಬೋದು, ಕಾರ್ತಿಕ್ ಆಗಿರ್ಬೋದು, ಹಿಟ್ಲರ್ ಕಲ್ಯಾಣದಲ್ಲಿ ಬರ್ತಾ ಇದ್ರು, ಅವ್ರ ಹೆಸರು ನನ್ಗೆ ಗೊತ್ತಿಲ್ಲ, ಅಗ್ನಿ ಸಾಕ್ಷಿಲ್ ಮಾಡಿದಾರಲ್ಲ ಆ ಒಬ್ರು ಮೇನ್ ಕ್ಯಾರೆಕ್ಟರ್ ಆಗಿರ್ಬೋದು, ಇವರೆಲ್ಲರೂ ನೋಡ್ಬಿಟ್ಟು ಎಷ್ಟೋ ಜನ ತಗೊಂಡ್ರು. ನಾನ್ ನಿಮ್ಮ ಹತ್ರ ಒಂದ್ ಏನ್ ಕೇಳ್ಕೊಳ್ಳೋದು ಅಂತಂದ್ರೆ, ಆದಿವಾಸಿ ಎಣ್ಣೆ ಅಂತಾನೆ ಅಲ್ಲ, ಯಾವುದೇ ಒಂದು ಪ್ರಾಡಕ್ಟ್ ಬಗ್ಗೆ ನೀವು ಜಾಹೀರಾತನ್ನ ಕೊಡ್ತೀರಾ ಅಂತಂದ್ರೆ ಅದ್ ಆ ಒಂದು ಪ್ರಾಡಕ್ಟ್ ಬಗ್ಗೆ ಇರುವಂತ ನಂಬಿಕೆ ಮೇಲೆ ಜನ ತಗೊಳಲ್ಲ, ನಿಮ್ಮ ಮುಖ ಮತ್ತೆ ನೀವ್ ಹೇಳೋ ಮಾತ್ ಮೇಲೆ ನಂಬಿಕೆ ಇಟ್ಟು ತಗೊಂತಾರೆ. ಸೊ ಆ ಕಾರಣದಿಂದ ದಯವಿಟ್ಟು ಈ ರೀತಿ ಜಾಹೀರಾತರಿಗೆ ಪ್ರಚಾರ ಮಾಡಬೇಡಿ. ಈ ರೀತಿ ಮಾಡೋದ್ರಿಂದ ಹಾಳಾಗೋದು ಜನರ ದುಡ್ಡು, ಜೊತೆಲಿ ತಲೆ ಕೂದಲಾಗಿರ್ಬೋದು, ಮುಖಕ್ಕೆ ಕಚ್ಕೊಳ್ಳೋ ಪ್ರಾಡಕ್ಟ್ ಆಗಿರ್ಬೋದು. ಒಬ್ರಾದ್ರೂ ಯೂಸ್ ಮಾಡಿದ್ದೀರಾ? ಅದರಿಂದ ನಿಮ್ಗೆ ಬೆನಿಫಿಟ್ ಆಗಿದೆಯಾ? ಅಂದ್ರೆ ಕನ್ನಡದಲ್ಲಿ ಅಷ್ಟೊಂದು ಜನ ಇದನ್ನ ಯೂಸ್ ಮಾಡಿ ತಿಂಗಳಗಟ್ಲೆ ರಿವ್ಯೂ ಕೊಟ್ಟಿರೋದು ಯಾರು ಇಲ್ಲ. ಸೊ ಅದು ನಾನೇ ಫಸ್ಟು ಅಂತ ನಾನು ಅನ್ಕೊಂತಾ ಇದ್ದೀನಿ. ಎಣ್ಣೆ ಹೀಗೆ ಇದೆ ನೋಡಿ, ಅವ್ರು ಕಳಿಸಿರುವಂಥ ಎಣ್ಣೆ. ಇದೊಂದು ಸ್ವಲ್ಪ ಹೆಂಗೆ ಎಷ್ಟು ಕೆಟ್ಟ ಸ್ಮೆಲ್ ಇದೆ. ನಾನು ಫಸ್ಟ್ನೇ ವಿಡಿಯೋದಲ್ಲಿ ಹೇಳಿದ್ದೀನಿ ಬೋಂಡಾ ಬಜ್ಜಿ ಕರಿಯೋ ಸ್ಮೆಲ್ ಇದೆ ಅಂತ. ಇದ್ರಲ್ಲಿ ಕೆಳಗಡೆ ಎಲ್ಲ ಹೇಗೆ ಕುತ್ಕೊಂಡಿದೆ, ಅದೇನಾದ್ರೂ ಗಿಡಮೂಲಿಕೆ ಅದು ಇದು ಏನೋ ನಡುಮನೆ ನಂಜನಗೂಡು ಏನೇನೋ ಹೇಳ್ತಾರೆ ಮೋಸ್ಟ್ಲಿ. ಇದೆಲ್ಲ ಪಾಮ್ ಆಯಿಲ್ ಆಯಿಲು ನಾನು ನೋಡಿದ್ದೀನಿ, ಅದೆಲ್ಲ ಗಟ್ಟಿ ಆದರೆ ಮಾತ್ರ ಹಿಂಗಾಗಕ್ಕೆ ಸಾಧ್ಯ. ಸೊ ತುಂಬ ಅಂದರೆ ತುಂಬ ಫೇಕ್. ಮತ್ತೆ ರಿವ್ಯೂ ಅದು ಇದು ಏನೇನು ನೋಡಿದ್ದೀರಾ ಅದೆಲ್ಲ ಸುಳ್ಳು ರಿವ್ಯೂ ಅಂತ ಹೇಳ್ತಾ ಇದ್ದೀನಿ. ನಾನು ಏನು ಹೇಳ್ತಾ ಇದ್ದೀನಿ ಅದೇ ನಿಜವಾದು. ಯಾಕೆಂದರೆ ನಾನು ಸತತವಾಗಿ ಯೂಸ್ ಮಾಡಿ ಅದರಿಂದ ಯಾವುದೇ ರೀತಿ ಫಲಿತಾಂಶ ಇಲ್ಲ ಅಂದಾದ್ಮೇಲೆ ನಾನು ಪ್ರತಿಯೊಂದು ವಿಡಿಯೋ ನಿಮ್ಗೆ ಅಪ್ಲೋಡ್ ಮಾಡಿ ತೋರಿಸಿದ್ದೀನಿ. ಇದ್ರ ಮೇಲೆ ನಿಮ್ಮ ಇಷ್ಟ, ತಗೊಳ್ಳೋರು ಇದ್ರೆ ತಗೊಳ್ಳಿ. ಸೊ ನಾನೇನು ಮಾಡೋಕ್ಕಾಗಲ್ಲ. ನನ್ನ ಕಡೆಯಿಂದ ಆನೆಸ್ಟಾಗಿ ನಾನು ಯಾವ ರೀತಿ ವಿಡಿಯೋ ಮಾಡಬೇಕು, ಮಾಹಿತಿ ತಿಳಿಸ್ಬೇಕು ಅದನ್ನ ತಿಳಿಸಿದ್ದೀನಿ. ಇದು ಒಂದು ಸ್ಕ್ಯಾಮ್ ಗ್ರೂಪ್ ಅಂತ ಹೇಳ್ಬೋದು. ಅಕ್ಕಿ ಪಿಕ್ಕಿ ಜನಾಂಗದವರು ಮೈಸೂರು ಹತ್ರ ಏನಿದ್ದಾರೆ ಆದಿವಾಸಿಯವ್ರ ಗ್ರೂಪು, ಅವ್ರ ಹತ್ರ ಯಾವುದೇ ರೀತಿ ಆಯಿಲ್ನ ಬೈ ಮಾಡಬೇಡಿ. ಫೈನಲ್ ಆಗಿ ನಾನು ಆದಿವಾಸಿ ಎಣ್ಣೆ ಬಗ್ಗೆ ಮಾಡ್ತಿರುವಂಥ ಲಾಸ್ಟ್ ವಿಡಿಯೋ ಪ್ರತಿಯೊಬ್ಬರಿಗೂ ಮಾಹಿತಿ ತಿಳಿದಿದೆ ಮತ್ತೆ ಟಾಪಿಕ್ ಅರ್ಥ ಆಗಿದೆ ಅಂತ ತಿಳ್ಕೊಂತೀನಿ. ನಿಮಗೂ ಕೂಡ ತಲೆ ಕೂದಲು ಉದುರೋ ಸಮಸ್ಯೆ ಮತ್ತೆ ಡ್ಯಾಂಡ್ರಫ್ ಏನಾದರೂ ಇದೆಯಾ, ಅದಕ್ಕೆ ನಿಮಗೆ ಪರಿಹಾರ ಬೇಕಾ? ಖಂಡಿತವಾಗ್ಲೂ ನನ್ನ ಕಡೆಯಿಂದ ಸಿಕ್ಕೇ ಸಿಗುತ್ತೆ ನಿಮಗೆ. ನಾನು ಯಾವ ರೀತಿ ಇವಾಗ ಯೂಸ್ ಮಾಡ್ತಾ ಇದ್ದೀನಿ, ಏನು ಪ್ರಾಡಕ್ಟ್ ಯೂಸ್ ಮಾಡ್ತಾ ಇದ್ದೀನಿ, ಪ್ರಾಡಕ್ಟ್ ಯೂಸ್ ಮಾಡ್ತಿದ್ದೀನಾ, ಬೇರೆ ಬೇರೆ ಏನಾದರೂ ಯೂಸ್ ಮಾಡ್ತಾ ಇದ್ದೀನಾ, ಅದು ಆಯುರ್ವೇದಿಕ್ಕಾ ಇಲ್ಲ ಅಂತಂದ್ರೆ ಮನೇಲೇ ಅಂತ ಮನೆ ಮದ್ದ ಏನು ಯೂಸ್ ಮಾಡ್ತಿದ್ದೀನಿ ಅಂತ ನಿಮಗೆ ತಿಳ್ಕೊಬೇಕಂತಂದ್ರೆ ನನಗೆ ಕಮೆಂಟ್ ಮಾಡಿ ತಿಳಿಸಿದ್ರೆ ನಾನು ಖಂಡಿತವಾಗ್ಲೂ ನೆಕ್ಸ್ಟ್ ವಿಡಿಯೋ ಮಾಡೇ ಮಾಡ್ತೀನಿ ನಿಮಗೋಸ್ಕರ. ತಲೆ ಕೂದಲು ಉದುರೋ ಸಮಸ್ಯೆ ಪ್ರತಿಯೊಬ್ಬರಿಗೂ ಇದ್ದೇ ಇರುತ್ತಲ್ವಾ, ಅವ್ರಿಗೆ ಪರಿಹಾರ ಬೇಕು ಅಂತಂದ್ರೆ ನನ್ನ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ. ನಾನು ಹಾಕುವಂಥ ವಿಡಿಯೋ ನೋಟಿಫಿಕೇಶನ್ ನಿಮ್ಗೆ ಬರುತ್ತೆ, ವಿಡಿಯೋ ನೋಡಿ ನಿಮಗೆ ಪರಿಹಾರ ತಿಳ್ಕೊಳ್ಳಿ, ಓಕೆನಾ?